ನನ್ನ ಹೆಸರು ನಾಗಲಕ್ಷ್ಮಿ ಅಂತ. ನಾನು ಒಂದು ಎಂಟು ವರ್ಷದಿಂದ ಲಂಬಾರ್ ಸ್ಪಾಂಡಿಲೋಸಿಸು ಸಫರ್ ಮಾಡ್ತಾಯಿದ್ದೆ. ಆಯುರ್ವೇದಿಕ್ ಟ್ರೀಟ್ಮೆಂಟ್ಗಳೆಲ್ಲ ತೊಗೊಂಡೆ, ಕಟ್ಟಿ ಬಸ್ತಿ ಟ್ಯಾಬ್ಲೆಟ್ಸು ಎಲ್ಲ ವಾಸಿ ಆಗಿತ್ತು. ಈಗ ಒಂದು ಎರಡು ತಿಂಗಳಿಂದ ನನಗೆ ಕತ್ತು ಸರ್ವೈಕಲ್ಲು ಸ್ಟಾರ್ಟ್ ಆಗಿಬಿಟ್ಟಿದೆ. ಸ್ಟಾರ್ಟ್ ಆದರೆ ನನಗೆ ತಲೆನೋವು ಜಾಸ್ತಿ ಬರ್ತಾಯಿತ್ತು. ಮಾತ್ರೆಗಳು ಮಾತ್ರೆಗಳು ಅದನ್ನೇ ತೊಗೋತಾ ಇದ್ದೆ, ಅದು ವಾಸಿ ಆಗಿರಲಿಲ್ಲ. ಮೊನ್ನೆ ಶನಿವಾರ ನನಗೆ ಸ್ವಾಸ್ಥ್ಯಕ್ಕೆ ಬಂದಾಗ ಅವರು ಡಾಕ್ಟ್ರ್ ವಿಜಯ್ ಅಂತ ಒಬ್ಬರು ಭಾನುವಾರ ಬರ್ತಾರೆ ಬನ್ನಿ ಅಂತ ಹೇಳಿದ್ರು. ಅವ್ರ ಕ್ಲಿನಿಕ್ಕಿಗೆ ಬಂದು ನಾನು ಅವ್ರ ಹತ್ರ Agnikarma treatment ತೊಗೊಂಡೆ. ತೊಗೊಂಡಾಗ ನನಗೆ ಐವತ್ತು ಅರ್ಧ ಭಾಗಕ್ಕಿಂತನೂ ಜಾಸ್ತಿನೇ ವಾಸಿಯಾಗಿದೆ ಅಂತ ಅನ್ನಿಸ್ತಾ ಇದೆ. ನನಗೆ ಮೊದಲು ಎಲ್ಲಿ ನೋವು ಬರ್ತಾಯಿತ್ತೋ ಆ ನೋವು ಇವತ್ತಿನ ತನಕ ಬಂದಿಲ್ಲ. ಒಂಬತ್ತು ವರ್ಷದಿಂದ ಇದ್ದಿದ್ದು ಸೊಂಟ ನೋವು, ಆ ಒಂದು ದಿನದ ಇದರಲ್ಲೇ ನನಗೆ ಅರ್ಧ ಭಾಗಕ್ಕಿಂತ ಜಾಸ್ತಿ ವಾಸಿ ಆದಂಗೆ ಅನಿಸಿದೆ. ಅದರಲ್ಲಿ ನನಗೆ ಸ್ವಲ್ಪ ಇದು ಸಿಕ್ಕಿದೆ, ರಿಲೀಫ್ ಸಿಕ್ಕಿದೆ ಈ ಪೇಯ್ನಿಂದ. ಅದೇ ಇವತ್ತು ಒಂದಿನ ತೊಗೊಳ್ತಾ ಇದ್ದೀನಿ.